ನಮಸ್ಕಾರ ವೀಕ್ಷಕರೇ, ತಮಗೆಲ್ಲ ನಮ್ಮ YouTube channel TGS the golden ಶೋಗೆ ಸ್ವಾಗತ. ನಾನು TG Shanbhag. ಇವತ್ತು ನಾವು ಕ್ಷೇತ್ರ ಸಮೀಕ್ಷೆ ನಡೆಸೋದಾದರೆ, ನಾವಿವತ್ತು ಮಂಗಳೂರು ಕ್ಷೇತ್ರದ ಬಗ್ಗೆ ಒಂದು ಸಮೀಕ್ಷೆ ಮಾಡೋಣ. ಮಂಗಳೂರು ಕ್ಷೇತ್ರ ಕರಾವಳಿಯಲ್ಲಿರುವಂಥ ಒಂದು ಸಾಧಾರಣವಾಗಿ ಈಗ BJಪಿಯವರ ಸ್ಟ್ರಾಂಗ್ ಹೋಲ್ಡ್ ಅಂತಾನೆ ಹೇಳ್ಬೋದು. ಮಂಗಳೂರು ಕ್ಷೇತ್ರ ಒಟ್ಟು 8 MLA ಕಾನ್ಸ್ಟಿಟ್ಯೂಯೆನ್ಸಿಗಳನ್ನು ಹೊಂದಿದೆ. ಆ 8 ಯಾವುದಾದ್ರೆ ಮಂಗಳೂರು ನಗರ ಮತ್ತು ಮಂಗಳೂರು ಉತ್ತರ ಮತ್ತು ಮಂಗಳೂರು, 3 ಕಾನ್ಸ್ಟಿಟ್ಯೂಯೆನ್ಸಿ ಮಂಗಳೂರಿನಲ್ಲೇ ಇದೆ. ಮೂಡುಬಿದ್ರೆ, ಬಂಟ್ವಾಳ ಮತ್ತು ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಈ ಕಾನ್ಸ್ಟಿಟ್ಯೂಯೆನ್ಸಿಗಳಿಂದ ಮಂಗಳೂರು ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಆಗಿದೆ. ಇಲ್ಲಿ ಈ ವರ್ಷ ಈ 2024ನಲ್ಲಿ total voters is 17.98 lakhs, 17.98 lakh voters ಇದ್ದಾರೆ. ಮಹಿಳೆಯರೇ ಜಾಸ್ತಿ ಇದ್ದಾರೆ, 9.2 ಅಂದರೆ 9,20,000 ಮಹಿಳೆಯರೇ ಇದ್ದಾರೆ. 8,78,000 ಪುರುಷರಿದ್ದಾರೆ. ಮತ್ತು ತೃತೀಯ ಲಿಂಗಿಗಳು ಒಂದು 60-70 ಜನ ಇದ್ದಾರೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು BJP ಎರಡರಲ್ಲೂ ಹೊಸ ಮುಖ, ಹೊಸಬರನ್ನ ಫೀಲ್ಡಿಗೆ ಇಳಿಸಿದ್ದಾರೆ. ಲಾಸ್ಟ್ ಇಯರ್ ಅಂದರೆ 2019ನಲ್ಲಿ ಈ ಕ್ಷೇತ್ರ ಪ್ರತಿನಿಧಿಸ್ತಿದ್ದವರು ನಳಿನ್ ಕುಮಾರ್ ಕಟೀಲ್ ಅವರು 2 ಸಲ 3 ಸಲ MP ಆದ್ರು ಅನಿಸುತ್ತೆ. ನಳಿನ್ ಕುಮಾರ್ ಕಟೀಲು ಲಾಸ್ಟ್ ಟೈಮು 57.5% ವೋಟ್ ತಗೊಂಡು ವಿನ್ ಆದವರು. ಅಂದರೆ ಆಲ್ಮೋಸ್ಟ್ 7,75,000 ನಳಿನ್ ಕುಮಾರ್ ಕಟೀಲ್ BJಪಿಯಿಂದ ತಗೊಂಡ್ರೆ, ಮಿಥುನ್ ರೈ ಕಾಂಗ್ರೆಸ್ನಿಂದ 37% ವೋಟ್ ತಗೊಂಡು ಸೋತವರು. ಅಂದರೆ ಮಿಥುನ್ ರೈ ತಗೊಂಡ ಒಟ್ಟು ಓಟು ಆಲ್ಮೋಸ್ಟ್ 5 ಲ್ಯಾಕ್ಸ್, 4,99,000 ಚಿಲ್ಲರೆ. ಆ ಸಾಧಾರಣ 2,74,000 ಅಂತರದಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ವಿನ್ ಆದರು. ಆದರೆ ನಮಗೆ ಈಗ ಅನ್ನಿಸ್ತಾ ಇರೋದು, ನಳಿನ್ ಕುಮಾರ್ ಕಟೀಲ್ ಅವರಿಗೆ ಸರ್ಪ್ರೈಸಿಂಗ್ಲಿ ಟಿಕೆಟ್ ಸಿಗಲಿಲ್ಲ. ಈ ಸಲದ ಟಿಕೆಟು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ BJಪಿಯಿಂದ ಟಿಕೆಟ್ ಸಿಕ್ಕಿದೆ. ಮತ್ತು ಕಾಂಗ್ರೆಸ್ನಿಂದ ಕೂಡ ಚೇಂಜ್ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಲಾಸ್ಟ್ ಟೈಮ್ ಮಿಥುನ್ ರೈ ಇದ್ದರೆ ಈ ಸಲ ಬಂದಿದ್ದಾರೆ ಪದ್ಮರಾಜ್. ಸೊ ಈ ಕಂಟೆಸ್ಟು BJಪಿಯಿಂದ ಬ್ರಿಜೇಶ್ ಚೌಟ ಕ್ಯಾಪ್ಟನ್, ಎಕ್ಸ್ ಸರ್ವಿಸ್ಮನ್, ಮತ್ತು ಕಾಂಗ್ರೆಸ್ನಿಂದ ಪದ್ಮರಾಜ್ is A advocate. ಇಲ್ಲಿ ಯೂಶ್ವಲಿ ಒಂದು ಮೋದಿ ಹವಾ. ಅಂದರೆ ಅಲ್ಲಿಂದ ಇಲ್ಲಿವರೆಗೂ 9 ಟೈಮ್ಸ್ ಇಲೆಕ್ಷನ್ನಲ್ಲಿ 1952ರಿಂದ 9 ಸಲ ಕಾಂಗ್ರೆಸ್ ವಿನ್ ಆಗಿದೆ ಮತ್ತು 7 ಸಲ BJP win ಆಗಿದೆ. ಅಂದರೆ ಲಾಸ್ಟ್ ಹಿಂದೆ ಹೋಗ್ತಾ ಹೋಗ್ತಾ BJPನೇ ವಿನ್ ಆಗಿದ್ದಾರೆ 7 ಸಲ. ಈ ಸಲ ಕೂಡ ಇಲ್ಲಿ ಹಿಂದುತ್ವದ ಸ್ಟ್ರಾಂಗ್ ವೇವ್ ಇದೆ. ಮೋದಿಯವರು ಮೊನ್ನೆ ಬಂದಾಗ ರೋಡ್ ಶೋನಲ್ಲೂ ನೋಡಿರ್ಬೋದು. I think ಲಕ್ಷಗಟ್ಟಲೆ ಜನ ಆನ್ their own ಬಂದಿದ್ದರು. ಇಲ್ಲಿ ಮೋದಿ ಅಲೆ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಕ್ಕಿಂತ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಈಗ ನಾವು ಯಾರು ವಿನ್ ಆಗ್ತಾರೆ, ಯಾರಿಗೆ ಪ್ಲಸ್ ಪಾಯಿಂಟ್ ಏನು, ಯಾರಿಗೆ ಮೈನಸ್ ಪಾಯಿಂಟ್ ಏನು ಅಂತ ನೋಡೋಕೆ ಹೋದರೆ, ನಮ್ಮ ಇವರು ಬ್ರಿಜೇಶ್ ಚೌಟಾಗೆ ಪ್ಲಸ್ ಪಾಯಿಂಟ್ ಏನಂದರೆ, is A strong ಹಿಂದುತ್ವವಾದ ಒಂದು strong point, plus point, Modi wave. ಮತ್ತು ಹೊಸಬ್ರಾದ್ರಿಂದ ಕಾಂಟ್ರವರ್ಸಿಯಲ್ಲೇನು ಕಾಣ್ತಾ ಇಲ್ಲ. ಮತ್ತು young person, young and energetic, ಇದು ಇವರ ಪ್ಲಸ್ ಪಾಯಿಂಟ್. ನೆಗೆಟಿವ್ ಅಂದರೆ ಇವರಿಗೆ ಜನರ ಜೊತೆಗೆ ಬೆರ್ತು ಅಭ್ಯಾಸ ಇಲ್ಲ. ಅಂದರೆ ಇನ್ನೂ ಇವರು ಪಾಲಿಟಿಕ್ಸಲ್ಲಿ ಇಲ್ಲ, ಮತ್ತು ಪಾಲಿಟಿಕ್ಸಲ್ಲಿ ಇದು ಕೂಡ ಅನುಭವ ಕೂಡ ಇಲ್ಲ, ಫಸ್ಟ್ ಟೈಮ್ ಕಂಟೆಸ್ಟೆಂಟ್ ಆದ್ದರಿಂದ. ಮತ್ತು ಅಲ್ಲಿ ಮಂಗಳೂರಿನಲ್ಲಿ ಏನಾಗಿದೆ, ಸ್ವಲ್ಪ ಒಳಗೊಳಗೆ ಸೋಲುವಷ್ಟಲ್ಲ, ಒಳಗೊಳಗೆ ಲೀಡರ್ಸಲ್ಲಿ ಒಂದು ಸ್ವಲ್ಪ ಇದಿಲ್ಲ, ಕೋಆರ್ಡಿನೇಷನ್ ಕಾಣಿಸ್ತಾ ಇಲ್ಲ. ನಾವಲ್ಲಿ ಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ನಮ್ಮವ್ರು ಹೋದಾಗ ಇದು ನಮಗೆ ಕಂಡದ ಮೈನಸ್ ಪಾಯಿಂಟ್ ಫಾರ್ ಬ್ರಿಜೇಶ್ ಚೌಟ. ಇನ್ನು ನಾವು ಪದ್ಮರಾಜಿಗೆ ಹೋಗೋದಾದರೆ ಅವರ ಪ್ಲಸ್ ಪಾಯಿಂಟು, he is A ಸರಳ ವ್ಯಕ್ತಿ ಮತ್ತು ಜಾಸ್ತಿ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಸ್ಕೊಂಡ ಅಡ್ವೊಕೇಟ್. ಅಲ್ಲಿ ಕಾಮನ್ ಮ್ಯಾನ್ ಜೊತೆಗೂ ಅವರಿಗೆ ಕಾಂಟ್ಯಾಕ್ಟ್ ಇದೆ. ಪ್ಲಸ್ ನಮ್ಮ ಕಾಂಗ್ರೆಸ್ಸಿನ ಪಂಚ ಗ್ಯಾರಂಟಿ, ಒಂದು ಫ್ರೀ ಬಸ್ಸು, ಫ್ರೀ ಅನ್ನ, ಇದರ ಸ್ವಲ್ಪ ಎಫೆಕ್ಟು ಪಾಸಿಟಿವ್ ಆಗಿ ಪದ್ಮರಾಜ್ ಅವರಿಗೆ ಆದರೂ ಆಗ್ಬೋದು. ಮತ್ತು ವೆಲ್ ಎಜುಕೇಟೆಡ್ ಪರ್ಸನ್. ಇದು ಮೈನಸ್ ಫಾರ್ ಪದ್ಮರಾಜ್ ಏನು ಅಂದರೆ, ಆ ಇಡೀ ಕ್ಷೇತ್ರದಲ್ಲಿ ಎಲ್ಲಿ ಹೋದರೂ ಮೋದಿ ಹವಾ ಇದೆ, ಹಿಂದುತ್ವದ ಅಲೆ ಇದೆ. ಆದ್ದರಿಂದ ಮತ್ತು ಕಾಂಗ್ರೆಸ್ಸಿಗಲ್ಲಿ ಕಾರ್ಯಕರ್ತರು ಅಷ್ಟೊಂದು ಸಮಂಜಸವಾಗಿ ಇಲ್ಲ. ಆದ್ದರಿಂದ ನಾವು ಈ ಕ್ಷೇತ್ರಕ್ಕೆ ನಾವು ನಮ್ಮ ವಾಹಿನಿಯಿಂದ ನಾವು ಮಾಡಿದ ಅಸೆಸ್ಮೆಂಟ್ ಪ್ರಕಾರ ಇವರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಪದ್ಮರಾಜ್ಗೆ ನಾವು ವಿನ್ನಿಂಗ್ ಪರ್ಸೆಂಟೇಜ್ನಲ್ಲಿ 65% we are giving to Captain Brijesh Chowta, 35% we are giving to Padmaraj. ಇದು ನಮ್ಮ ಅಸೆಸ್ಮೆಂಟ್. ನೋಡಿದ್ರಲ್ಲ ವೀಕ್ಷಕರೇ, ಇದು ಮಂಗಳೂರು ಕ್ಷೇತ್ರದ ಮಂಗಳೂರು MP ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ನಮ್ಮ ವಿಶ್ಲೇಷಣೆ ಇದು. ನೋಡಿ, ನಮ್ಮ ವಿಡಿಯೋಗಳನ್ನು ಪೂರ್ತಿ ನೋಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.